ಸಾಗರದ ಲಯನ್ಸ್ ಕ್ಲಬ್ನ ನೂತನ ಅಧ್ಯಕ್ಷರು ಪದಾಧಿಕಾರಿಗಳ ಪದಗ್ರಹಣ ಜುಲೈ ನಾಲ್ಕರಂದು ಶುಕ್ರವಾರ ಸಂಜೆ ಆರು ಗಂಟೆಗೆ ನೆಹರು ಮೈದಾನದ ಲಯನ್ಸ್ ಸೇವಾ ಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಲಯನ್ಸ್ ನೂತನ ಅಧ್ಯಕ್ಷರಾದ ಡಾಕ್ಟರ್ ಪ್ರಸನ್ನ ಟಿ ಹೇಳಿದರು.
ಒಂದು ತಂಗುದಾಣವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ನಮ್ಗೆ ಆಲ್ರೆಡಿ ಈಗ ನಗರಸಭೆಯಿಂದ ಮತ್ತೆ ಮಾನ್ಯ ಶಾಸಕರು ಹೇಳಿರುವ ಹಾಗೆ ಆ ಕೋರ್ಟ್ ಅನ್ನ ಸರ್ಕಲ್ ಅನ್ನ ಕೆ ಜಿ ಒಡೆಯರ್ ಸರ್ಕಲ್ ಮಾಡಬೇಕು ಅಂತ ಮಾಡಿದ್ದೇವೆ. ಒಂದು ತಂಗುದಾಣ ಮಾಡ್ಲಿಕ್ಕೆ ಒಂದು ಅವಕಾಶ ಇದೆ ಅಂತ ಹೇಳಿದ್ರೆ ಆ ತಂಗುದಾಣ ಮಾಡಬೇಕು ಹಾಗೆ ಅಂತೇಳಿ ನಾವು ಅಲ್ಲಿ ತೀರ್ಮಾನ ಮಾಡಿದ್ದೇವೆ. ಅದೊಂದು ಸ್ಮರಣಾರ್ಥ ನಮ್ಮ ಆ, ದಿವಂಗತ ಈಶ್ವರಪ್ಪ ನಾಯ್ಕರವರ ಸ್ಮರಣಾರ್ಥವಾಗಿ ಅದು ಮಾಡಬೇಕು ಅಂತ ಮಾಡಿದ್ದೇವೆ.
ಸಾಗರ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲಯನ್ಸ್ ಪದಗ್ರಹಣ ಸಮಾರಂಭಕ್ಕೆ ಲಯನ್ಸ್ ಜಿಲ್ಲಾ ಗವರ್ನರ್ ಕೆ ಸುರೇಶ್ ಪ್ರಭು ಆಗಮಿಸಿ ನೂತನ ಪದಾಧಿಕಾರಿಗಳಿಗೆ ಪ್ರತಿಜ್ಞಾವಿಧಿ ಬೋಧಿಸುವವರು. ಮುಖ್ಯ ಅತಿಥಿಗಳಾಗಿ ಲಯನ್ಸ್ ಮುಖ್ಯ ಸಂಯೋಜಕರಾದ ಕೆ ರಂಜನ್ ಕಲ್ಕುರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವರು ಎಂದು ಮಾಹಿತಿ ನೀಡಿದರು. ಲಯನ್ಸ್ ಸಾಗರದ ಶಾಖೆ ಪ್ರಾರಂಭವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಸಿ ಗೋಪಾಲಕೃಷ್ಣರಾವ್ ಅವರ ಅಧ್ಯಕ್ಷತೆಯಲ್ಲಿ ಆರಂಭಗೊಂಡಿದ್ದು, ಪ್ರಸ್ತುತ ಐವತ್ಮೂರು ವರ್ಷಗಳ ಸುದೀರ್ಘ ಸೇವೆಯಲ್ಲಿ ಸೇವೆಯೇ ಪರಮೋಚ್ಚ ಧ್ಯೇಯವೆಂದು ಭಾವಿಸಿ ಮುನ್ನಡೆಯುತ್ತಿದೆ ಎಂದರು. ಲಯನ್ಸ್ ಕ್ಲಬ್ ಅಂತಾರಾಷ್ಟ್ರೀಯ ಅತ್ಯುನ್ನತ ಸೇವಾ ಸಂಸ್ಥೆಯಾಗಿದ್ದು, ಮೊದಲು ಆರಂಭಗೊಂಡಿದ್ದು ಕೆನಡಾದಲ್ಲಿ ಸಾವಿರದ ಒಂಬೈನೂರ ಹದಿನೇಳರಲ್ಲಿ. ಎರಡು ಸಾವಿರದ ಹದಿನೇಳರಲ್ಲಿ ನೂರು ವರ್ಷದ ಸಂಭ್ರಮಾಚರಣೆಯನ್ನ ಪೂರೈಸಿದೆ. ಭಾರತದ ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಮುಂಬೈನಲ್ಲಿ ಪ್ರಾರಂಭಗೊಂಡಿದೆ. ಇಂದು ದೇಶದ ಉದ್ದಗಲಕ್ಕೂ ಮಾತ್ರವಲ್ಲದೆ ಪ್ರಪಂಚದ ಹಲವು ರಾಷ್ಟ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿದೆ ಎಂದರು.
ಎರಡನೇದು, ತಮಗೆಲ್ಲರೂ ಗೊತ್ತಿ ಗೊತ್ತಿರುವ ಹಾಗೆ ಆ, ಸಾಗರದ ನಗರ ವ್ಯಾಪ್ತಿಯಲ್ಲಿ ಪ್ಲಾಸ್ಟಿಕ್ ಮಹಾಮಾರಿ ಆಗ್ಬಿಟ್ಟಿದೆ. ಅದನ್ನ ಆ, ಒಂದು ರೀತಿಯಲ್ಲಿ ಹೆರಕುವ ಕಾರ್ಯಕ್ರಮ ನಮಗೆ ತುಂಬಾನೇ ಕಷ್ಟ ಆಗ್ತಿದೆ. ಎಲ್ಲದರಲ್ಲಿ ಪ್ಲಾಸ್ಟಿಕ್ ಬಾಟ್ಲಿಗಳನ್ನು ಎಸೆಯುವಂತಹ ಆ, ಒಂದಷ್ಟು ತ್ಯಾಜ್ಯ ಘಟಕಗಳನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಹೊರಟಾಗ ಆ, ಕೇರಳದಲ್ಲಿ ನಾವು ವಿಸಿಟ್ ಮಾಡಿದಾಗ ಕೇರಳದಲ್ಲಿ ವಿನೂತನ ಮಾದರಿಯಾದಂತಹ ಒಂದು ಘಟಕನ ಕಂಡು ಕಂಡುಕೊಂಡೆವು. ಅದನ್ನ ನಾವು ಈಗ ಆಲ್ರೆಡಿ ಮಾಡ್ಲಿಕ್ಕೆ ಕೊಟ್ಟಿದ್ದೇವೆ. ಸಾಗರ ವ್ಯಾಪ್ತಿಯಲ್ಲಿ ವಿವಿಧ ಸೇವಾಕರ್ತರಿಂದ ಆ ಬಾಟ್ಲಿಗಳು ಮಾತ್ರ, ಪ್ಲಾಸ್ಟಿಕ್ ಬಾಟ್ಲಿಗಳನ್ನು ಮಾತ್ರ ಅಲ್ಲಿ ಹಾಕೋದು, ಆ ಘಟಕವನ್ನು ಮಾಡಬೇಕು ಅಂತೇಳಿ. ಆ ಘಟಕ ನಿಮಗೆ ಆಹ್ವಾನ ಮಾಡ್ತದೆ, ಪ್ಲಾಸ್ಟಿಕ್ ಬಾಟ್ಲಿನ ಇಲ್ಲೇ ಹಾಕು ಅಂತೇಳಿ ಅದು ಆಹ್ವಾನ ಮಾಡ್ತಾರೆ. ಆ ರೀತಿಯಾದಂಥ ಘಟಕವನ್ನ ನಾವೊಂದು ಹತ್ತು ಬಾಟಲ್ ಘಟಕ ಸಂಗ್ರಹಿಸುವ, ಆ, ತ್ಯಾಜ್ಯ ಬಾಟಲ್ ಸಂಗ್ರಹಿಸುವ ಘಟಕವನ್ನ ನಾವು ವಿನೂತನ ಮಾದರಿಯಲ್ಲಿ ಮಾಡಬೇಕು ಹಾಗೆ ಅಂತೇಳಿ ಅಂದ್ಕೊಂಡಿದ್ದೇವೆ. ಹಾಗಾದ್ರೆ.
ಮಹಿಳಾ ಮತ್ತು ಪುರುಷರಲ್ಲಿ ಕ್ಯಾನ್ಸರ್ ರೋಗದ ಲಕ್ಷಣಗಳು ಹೆಚ್ಚುತ್ತಿರುವ ದಿನಗಳಲ್ಲಿ ಕ್ಯಾನ್ಸರ್ ತಪಾಸಣಾ ಶಿಬಿರಗಳ ಏರ್ಪಡಿಸಲು ಯೋಜಿಸಿದೆ. ಅಲ್ಲದೆ ಇನ್ನೂ ಹತ್ತು ಹಲವು ಕಾರ್ಯಕ್ರಮಗಳನ್ನು ಲಯನ್ಸ್ ಕ್ಲಬ್ ವತಿಯಿಂದ ಕೈಗೊಂಡಿದ್ದು, ಸಾಮಾಜಿಕ ಕ್ಷೇತ್ರದಲ್ಲಿ ತನ್ನದೇ ಆದ ಕೊಡುಗೆಯನ್ನ ಸಲ್ಲಿಸಿದೆ ಎಂದು ತಿಳಿಸಿದರು. Ravi, nine live news, Sagara.